Hi hello friends, ಎಲ್ಲರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ 11 ಗಂಟೆ, ಇವಾಗ 11 ಗಂಟೆ 15 ನಿಮಿಷ ಆಗಿದೆ. ಇಲ್ಲೇ ಸ್ವಲ್ಪ ಜಾತ್ರೆ ರೀತಿ ಏನೇನೋ ಬಂದಿದೆ ಅಂತೆ, ಹೋಗಿ ಬರೋಣ ಅಂತ. ಅಂದರೆ ಒಂಥರ ಕ್ರಾಫ್ಟ್ ರೀತಿ ಏನೋ ಬಂದಿದೆ ಅಂತ ಹೇಳ್ತಿದ್ರು ನಿನ್ನೆ ಆಟೋದಲ್ಲಿ. ಅದಕ್ಕೆ ಅಲ್ಲಿ ಹೋಗಿ ಬರೋಣ ಅಂತ ಹೋಗ್ತಿದ್ವಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಹೋಗೋಕ್ಕೆ ಅಂತ ರೆಡಿಯಾಗಿದ್ದೀವಿ. ನನ್ನ ಮಕ್ಕಳು ಮತ್ತು ಮನೆಯವರು ಆಚೆ ಹೋಗಿ ನಿಂತಿದ್ದಾರೆ ಕೆಳಗಡೆ ಹೋಗ್ಬಿಟ್ಟು. ಆಚೆ ಕಡೆ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಅವರಿಬ್ಬರಿಗೂ ಟೋಪಿ ತೊಗೊಂಡಿದ್ದೀನಿ, ವಿಂಟರ್ ಕ್ಯಾಪು. ಅಂದರೆ ಸ್ವಲ್ಪ ತಣ್ಣಗೆ ಗಾಳಿ ಬೀಸ್ತಿರೋದ್ರಿಂದ ತಗೊಂಡಿದ್ದೀನಿ ಹಾಕೊಳ್ಳೋದಕ್ಕೆ ಅಂತ. ಯಾಕಂದರೆ ಇಷ್ಟು ದಿನ ಬಿಸಿಲಲ್ಲಿ ಸ್ವಲ್ಪ ತಲೆ ಬಿಸಿಯಾಗಿರುತ್ತೆ. ನಮ್ಮ ಕೋಲ್ಡಲ್ಲಿ ಜಾಸ್ತಿ ಕೋಲ್ಡ್ ಕಿವಿಗೆ ತಲೆಗೆ ಹತ್ಬಿಟ್ರೆ ಕೋಲ್ಡ್ ಆಗಿಬಿಡುತ್ತೆ ಅಂತ ತಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅಲ್ಲಿ ಏನೇನೆಲ್ಲ ಇದೆ, ಏನೇನೆಲ್ಲ ಇಲ್ಲ, ಹೇಗೆಲ್ಲ ರೇಟು ಪ್ರೈಸು, ನಾನು ಏನೆಲ್ಲ ತಗೋತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವೀಡಿಯೋನ ಕಂಟಿನ್ಯೂ ಆಗಿ ನೋಡಿ. ನೋಡ್ಬೋದು, ಆಲ್ರೆಡಿ ಅಲ್ಲಿ ಹೋಗ್ಬಿಟ್ಟು ನಿಂತಿದ್ದಾರೆ. ಇವಾಗ ನಾನು ಹೋಗ್ತಿದ್ದೀನಿ. ಅಂದರೆ ನಾನು ಡೋರ್ ಕೀ ಎಲ್ಲ ಹಾಕ್ಕೊಂಡು ಹೋಗ್ಬೇಕು ಅಂತ ನಿಂತ್ಕೊಂಡ್ರೆ ಅವ್ರು ಹೋಗ್ಬಿಡ್ತಾರೆ. ನೋಡ್ಬೋದು ಫ್ರೆಂಡ್ಸ್, ಇವಾಗಷ್ಟೇ ಬಂದ್ವಿ ನಾವು. ನಮ್ಮ ಮನೆಯಿಂದ ಒಂದು 5-10 ನಿಮಿಷ ಆಗುತ್ತೆ ಅಷ್ಟೇ. ಇಲ್ಲಿ ಬಂದು ನೋಡಿದ್ರೆ ತುಂಬಾ ಸಾಮಾನುಗಳಿದ್ವು, ತುಂಬಾ ವೆರೈಟಿ ಆಫ್ the items ಅಂತಾರಲ್ಲ ಆ ಥರ ಇತ್ತು. ಆ ಕಡೆ ಫರ್ನಿಚರ್ ಇತ್ತು, ಈ ಕಡೆ ಎಲ್ಲ ಸಿರಾಮಿಕ್ ಐಟಮ್ಸು ಮತ್ತು ಕಪ್ಪು ಭರಣಿಗಳು ಮತ್ತು ಪಾಟ್ಗಳು, ಮನೆ ಮುಂದೆ ಇಡೋಕ್ಕೆ ಪಾಟ್ಗಳು. ನಾನು ಅಲ್ಲಿ ನೋಡ್ತಿರೋದು ಬಂದುಬಿಟ್ಟು ಹ್ಯಾಂಡ್ ವಾಶ್ ಅಂತ ಸಿರಾಮಿಕ್ ಬಾಟಲು. ಅದರ ಮೇಲ್ಗಡೆ ಇರೋದು ಪ್ಲಾಸ್ಟಿಕ್ ಕ್ಯಾಪೇ ಇತ್ತು, ಬಟ್ ಬಾಟಲ್ ಮಾತ್ರ ಸಿರಾಮಿಕ್ ಇತ್ತು. ಮತ್ತು ಎಣ್ಣೆ ಹಾಕಿಡೋದಕ್ಕೆ ಸಿರಾಮಿಕ್ ಬಾಟ್ಲು. ಇಲ್ಲೆಲ್ಲ ನೋಡ್ತಿದ್ದೀರಲ್ಲ, ಇದೆಲ್ಲ ಫ್ಲವರ್ ಪಾಟ್ಗಳು ಮತ್ತು ಮನೇಲಿಡೋ ಶೋಗೆ ಅಂತ ಹಾಕಿಡ್ತೀವಲ್ಲ ಫ್ಲವರ್ದು, ಪ್ಲಾಸ್ಟಿಕ್ ಫ್ಲವರ್ ಎಲ್ಲ, ಅದರ ಪಾಟ್ಗಳು ಎಲ್ಲ ತುಂಬಾ ಚೆನ್ನಾಗಿತ್ತು. ಕಲರ್ಫುಲ್ ಆಗಿ ತುಂಬಾ ಐಟಮ್ಸ್ ಇತ್ತು. ಇಲ್ಲೆಲ್ಲ ನೋಡ್ಬೋದು. ಅದು ಅಲ್ಲಿ ಮೇಲ್ಗಡೆ ಕಾಣಿಸ್ತಿರೋದೆಲ್ಲ ಶೋಗೆ, ಮನೆಗೆ ಶೋ ಅಂತ ಇಡ್ತಾರಲ್ಲ ಅದು. ಮತ್ತು ಡೈನಿಂಗ್ ಟೇಬಲ್ ಮೇಲೆ ಟಿಶ್ಯೂ ಎಲ್ಲ ಹಾಕಿಡೋದಕ್ಕೆ ಅಂತ ಚಿಕ್ಕ ಮೋಲ್ಡ್ ಮಾಡಿದ್ರಲ್ಲಿ, ಸಿರಾಮಿಕ್ ಮೋಲ್ಡು ಚಿಕ್ಕದಿತ್ತು. ಬಟ್ ಅದರ ಪ್ರೈಸ್ ಬಂದುಬಿಟ್ಟು 299 ಏನೋ ಹೇಳಿದ್ರು ಅವರು. ತುಂಬಾ ಕ್ಯೂಟ್ ಆಗಿತ್ತು. ಮತ್ತು ಇಲ್ಲೆಲ್ಲ ಗೋಬಿ ಮತ್ತು ಸ್ನ್ಯಾಕ್ಸು, ಆ ಒಳಗಡೆ ಎಲ್ಲ ತಿರ್ಗಾಡ್ಕೊಂಡು ಬರೋರು ಈ ಕಡೆ ಡೋರಿಂದ ಆಚೆ ಕಡೆ ಬಂದು ಎಲ್ಲನೂ ತಿನ್ಕೊಂಡು ಹೋಗ್ಲಿ ಅಂತ. ಇಲ್ಲಿ ನನ್ನ ಮಗಳು ಬಾಚಣಿಗೆ ತೊಗೊಂಡು ತಲೆ ಬಾಚ್ಕೊಂಡು ನೋಡ್ತಿದ್ದಾಳೆ. ಇಲ್ಲೆಲ್ಲ ಬಾಚಣಿಗೆ ಇತ್ತು. ಇಲ್ಲೆಲ್ಲ ಮೆನ್ಸ್ ವಿಯರು, ಅಂದರೆ ಫಾರ್ಮಲ್ ಪ್ಯಾಂಟು ಶರ್ಟ್ ಅಂತ ಇತ್ತು. ಇಲ್ಲೆಲ್ಲ ಬ್ಯಾಂಗಲ್ಸ್ ಇಟ್ಟಿದ್ರು ಅವರು. 50 ರುಪೀಸ್ಗೆ ಒಂದೇ ಮತ್ತು ಒಂದು ಮತ್ತು 100 ರುಪೀಸ್ಗೆ ಎರಡು ಅಂತ ಏನೋ ಇಟ್ಟಿದ್ರು. ಅಲ್ಲಿಂದನೇ ಎರಡು ಜೊತೆ ಬ್ಯಾಂಗಲ್ಸ್ನ ತಗೊಂಡೆ ನಾನು. ಮುಂದೆ ಕಡೆ ನೋಡಿದ್ರೆ ಎಲ್ಲ ಪಿಲ್ಲೋ ಕವರು, ಪಿಲ್ಲೋ ಬೆಡ್ಶೀಟ್ಗಳು ಮತ್ತು ಮನೆಗೆ ಬೇಕಾಗಿರೋ ಮ್ಯಾಟ್ಗಳು, ಬಾತ್ರೂಮ್ ಮ್ಯಾಟು, ಚಿಕ್ಕ ಚಿಕ್ಕ ಡಿಸೈನ್ ಪಿಲ್ಲೋಗಳು ಮತ್ತು ಸ್ಮೈಲ್ ಇಮೋಜಿ ಪಿಲ್ಲೋಗಳು ಎಲ್ಲ ಇತ್ತು. ತುಂಬಾ ವೆರೈಟಿ ಕಲೆಕ್ಷನ್ ಇರುತ್ತೆ ಇಲ್ಲಿ. ಅಂದರೆ ಒಂದು ಟೈಮ್ ಒಳಗೆ ನುಗ್ಗಿದ್ರೆ ಎಲ್ಲ ಥರ ಸಾಮಾನುಗಳು ಸಿಕ್ಬಿಡುತ್ತೆ ನಮಗೆ. ಈ ಕಡೆ ಬಂದುಬಿಟ್ಟು ಊಟ ಎಲ್ಲ ಮಾಡಿದಾದಮೇಲೆ ಸೋಪು ಎಲ್ಲ ತಿಂತೀವಲ್ವ ನಾವು, ಅದು ವೆರೈಟಿ ಆಫ್ ಸೋಪ್ಸ್ ಇಟ್ಟಿದ್ರಲ್ಲಿ. ನೋಡೋದಕ್ಕೆ ಏನೇನೋ ನಮಗೆ ಗೊತ್ತಾಗಲ್ಲ ಹೆಸ್ರು ಅಷ್ಟೊಂದು. ಈ ಕಡೆ ಬಂದುಬಿಟ್ಟು ಮನೆಗೆ ಬೇಕಾಗಿರೋ, ಕಿಚನ್ಗೆ ಬೇಕಾಗಿರೋ ಐಟಮ್ಸ್ ಇತ್ತು. ನಾನು ಅಲ್ಲಿ ಮುಟ್ಟು ನೋಡ್ತಿರೋದು ಬಂದುಬಿಟ್ಟು ನಾನು ಫಿಶ್ ಪಾಟಲ್ಲಿ ಹಾಕಿರೋ ಸ್ಟೋನ್ಸ್ ಇರ್ಬೋದೇನೋ ಅಂತ ಮುಟ್ಟು ನೋಡ್ತಿದ್ದೆ. ಬಟ್ ಅವ್ರು ಹೇಳಿದ್ದು ಬಂದುಬಿಟ್ಟು ಇಲ್ಲ ಇದು ಚಾಕ್ಲೇಟು ಅಂದಿದ್ದಕ್ಕೆ ನಾನು ಅಲ್ಲೇ ಇಟ್ಬಿಟ್ಟೆ. ಬಟ್ ನೋಡೋದಕ್ಕೆ ಕಲರ್ಫುಲ್ಲಾಗಿ ಫಿಶ್ ಪಾಟಲ್ಲಿ ಹಾಕೋ ಸ್ಟೋನ್ಸ್ಗಳು ಯಾವ ರೀತಿ ಚಿಕ್ಕ ಚಿಕ್ಕದಾಗಿ ಇರುತ್ತಲ್ವ ಅದೇ ರೀತಿ ಕಾಣಿಸ್ತಿತ್ತು. ಅದಕ್ಕೆ ನಾನು ತಗೊಳ್ಳೋಣ ಮನೇಲಿ ಫಿಶ್ ಪಾಟ್ಗಂತಾನೆ ನೋಡ್ತಿದ್ದೆ. ಬಟ್ ಅವ್ರು ಚಾಕ್ಲೇಟ್ ಅಂತ ಹೇಳಿದ್ಕೆ ಇಟ್ಬಿಟ್ಟೆ. ಇಲ್ಲಿ ಬಂದುಬಿಟ್ಟು ಕಿಡ್ಸ್ಗೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ, ಲೇಡೀಸ್ಗೆ, ಚಿಕ್ಕ ಚಿಕ್ಕ ಹೆಣ್ಮಕ್ಳಿಗೆಲ್ಲ ಶಾರ್ಟ್ ಸ್ಕರ್ಟು ಮತ್ತು ಶಾರ್ಟ್ಸು, ಜೀನ್ಸು ಎಲ್ಲ ಕಲೆಕ್ಷನ್ ಇತ್ತು ಇಲ್ಲಿ. ನನ್ನ ಮಗಳಿಗೆ ಒಂದು ಶಾರ್ಟ್ ಜೀನ್ಸ್ ತಗೊಳ್ಳೋಣ ಅಂತಲೇ ಹೋಗಿದ್ದೆ. ಬಟ್ ಅಲ್ಲಿರೋ ಕಲೆಕ್ಷನ್ನು ನನ್ನ ಮಗಳ ಸೈಜ್ದು ಮತ್ತು ಅಲ್ಲಿರೋ ಕಲೆಕ್ಷನ್ ಎಲ್ಲ ಸೆಟ್ ಆಗಲಿಲ್ಲ. ಒಂದು ಶಾರ್ಟ್ ಸ್ಕರ್ಟ್ ಇಷ್ಟ ಆಗಿತ್ತು ನನಗೆ, ಅದಕ್ಕೆ ತೆಗೆಸ್ಬಿಟ್ಟು ನೋಡ್ತಿದ್ದೆ. ಬಟ್ ಅದಕ್ಕೆ ಕೆಳಗಡೆ ಹಚ್ಚಿರೋ ಲೇಸ್ ಬಂದುಬಿಟ್ಟು ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ. ಅಂದರೆ ಆ ಶಾರ್ಟ್ ಸ್ಕರ್ಟ್ಗೆ ಮತ್ತು ಆ ಲೇಸ್ಗೆ ಸ್ವಲ್ಪನೂ ಮ್ಯಾಚ್ ಆಗ್ತಿರ್ಲಿಲ್ಲ. ಒಂದು ಜೀನ್ಸ್ ಇಷ್ಟ ಆಗಿತ್ತು, ಬಟ್ ನಮಗೆ ಬೇಕಾಗಿರೋ ಥರ ಕಲರ್ ಇರಲಿಲ್ಲ ಅಂತ ಬಿಟ್ಟು ಬಂದುಬಿಟ್ವಿ. ಈ ಶಾರ್ಟ್ ಸ್ಕರ್ಟು ನನಗೆ ಇಷ್ಟ ಆಗಿತ್ತು, ಬಟ್ ಅದು ಕೆಳಗಡೆ ಹಚ್ಚಿರೋ ಲೇಸ್ ಬಂದುಬಿಟ್ಟು ಆ ಶಾರ್ಟ್ ಸ್ಕರ್ಟ್ಗೆ ಆ ಲೇಸ್ಗೆ ಚೂರು ಮ್ಯಾಚ್ ಆಗ್ತಿರ್ಲಿಲ್ಲ. ಅದಕ್ಕೆ ಅಲ್ಲೇ ಇಟ್ಬಿಟ್ಟೆ ನಾನು. ನೋಡಿದ್ರೆ ತುಂಬ ಚೆನ್ನಾಗಿತ್ತು, ಆ ಲೇಸ್ ಮಾತ್ರ ಚೆನ್ನಾಗಿರಲಿಲ್ಲ. ಈ ಕಡೆ ಬಂದುಬಿಟ್ಟು ಎಲ್ಲ ಟ್ಯಾಟೋ ತೆಗೀತಿದ್ರು, ಎಲ್ಲ ಥರನೂ ಇರುತ್ತೆ ಇಲ್ಲಿ. ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ಕಲರ್ಫುಲ್ಲಾಗಿ ಎಲ್ಲ ಐಟಮ್ಸು ಒಂದೇ ಕಡೆ ನೋಡಿಬಿಡ್ತೀವಲ್ವ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ಈ ಕಡೆ ಬಂದುಬಿಟ್ಟು ಎಲ್ಲನೂ ಕಿಚನ್ ಐಟಮ್ಸು ಎಲ್ಲ ಇಟ್ಟಿದ್ರು, ಎಲ್ಲನೂ ಇತ್ತು ಅಲ್ಲಿ. ಅಂದರೆ ಕರ್ಜಿಕಾಯಿ ಮೋಲ್ಡು, ಸಮೋಸ ಮೋಲ್ಡು ಮತ್ತು ಎಲ್ಲ ಚಾಪರ್ಗಳು ಎಲ್ಲನೂ ಇಟ್ಟಿದ್ರು. ಈ ಕಡೆ ನೋಡಿದ್ರೆ ವುಮೆನ್ಸ್ಗೆ ಎಲ್ಲ ಥರ ಕುರ್ತಿಗಳು, kurti with palazzo set, kurti with long skirt set ಮತ್ತು ಆ್ಯಂಕಲ್ ಲೆಂತ್ ಪ್ಯಾಂಟ್ಗಳು ಎಲ್ಲನೂ ಇತ್ತು. ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅನಾರ್ಕಲಿ, ಲಾಂಗ್ ಡ್ರೆಸ್ಸು ಎಲ್ಲನೂ ಇತ್ತು. ಈ ಕಡೆ ನೋಡಿದ್ರೆ ತುಂಬ ಕಲೆಕ್ಷನ್ ಇರೋದ್ರಿಂದ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗೋದಿಲ್ಲ ಅಷ್ಟೊಂದು. ಈ ಕಡೆ ಎಲ್ಲ ಥರ ಸ್ಕರ್ಟ್ಗಳು, ಅಂದರೆ ಲಾಂಗ್ ಸ್ಕರ್ಟು, ಶಾರ್ಟ್ ಸ್ಕರ್ಟು ವುಮೆನ್ಸ್ಗೆ. ಈ ಕಡೆ ಬಂದುಬಿಟ್ಟು Shorts, short pant, night suit, T shirts ಎಲ್ಲ ಕಲೆಕ್ಷನ್ಸು ಇತ್ತು. ನೋಡ್ಬೋದು, ಎಲ್ಲನೂ ಕಾಣಿಸುತ್ತೆ ಇಲ್ಲಿ. ತುಂಬ ಕಲೆಕ್ಷನ್ಸ್ ಇರೋದ್ರಿಂದ ಎಲ್ಲರಿಗೂ ಕನ್ಫ್ಯೂಸ್ ಆಗೋದು ಸಹಜ. ಈ ಕಡೆ ಎಲ್ಲ ನೋಡಿದ್ರೆ ಮನೆಗೆ ಹಾಕೋ ತೋರಣ ಮತ್ತು ರಂಗೋಲಿ ಬಿಡಿಸೋ ಮೋಲ್ಡ್ಗಳು, ರಂಗೋಲಿ ಬರಲ್ಲ ಅನ್ನೋರು ಕೂಡ ಆ ಮೋಲ್ಡ್ ಇದ್ದರೆ ಈಸಿಯಾಗಿ ರಂಗೋಲಿನ ಬಿಡಿಸ್ಬೋದು. ತುಂಬಾ ಕಲೆಕ್ಷನ್ ರಂಗೋಲಿ ಮೋಲ್ಡ್ಗಳಿದ್ವು, ಅಂದರೆ ವೆರೈಟಿ ಆಫ್ ಡಿಸೈನ್ಸ್ ಮೋಲ್ಡ್ ಇತ್ತು. ಈ ಕಡೆ ನೋಡಿದ್ರೆ ಎಲ್ಲ ವುಡನ್ ಪೀಸ್ಗಳು, wooden show, wooden bowl, wooden spoon, wooden ಪಾಟ್ಗಳು ಮತ್ತು ವುಡನ್ ಲಟ್ಟಣಿಗೆ ಎಲ್ಲನೂ ಇತ್ತು. ನಮ್ಮ ಮನೇಲಿ ಆಲ್ರೆಡಿ ವುಡನ್ ಸ್ಪೂನ್ಸ್ ಎಲ್ಲ ಇರೋದ್ರಿಂದ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಈ ಕಡೆ ನೋಡಿದ್ರೆ ಎಲ್ಲ ಜ್ಯುವೆಲ್ರಿ ಸೆಟ್ಟು, ಅಂದರೆ ಜ್ಯುವೆಲ್ರಿ ಅಂದರೆ ವಾಲೆಗಳ ಸೆಟ್ ಇತ್ತು. ನಾನು ನೋಡ್ತಿರೋದು ಬಂದುಬಿಟ್ಟು 50 ರುಪೀಸ್ಗೆ ಒಂದು ಸೆಟ್ ಅಂತ. ಈ ಕಡೆ ಇರೋದು, ನನ್ನ ಹಿಂದೆಗಡೆ ಇರೋದು ಬಂದುಬಿಟ್ಟು 35 ರುಪೀಸ್ಗೆ ಒಂದು ಸೆಟ್ ಅಂತ ನೋಡ್ತಿದ್ದೆ ನಾನು. ಜಾಸ್ತಿ ಕಲೆಕ್ಷನ್ಸ್ ಇರೋದ್ರಿಂದ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕಂತ ಗೊತ್ತಾಗ್ತಿರ್ಲಿಲ್ಲ. ನನಗಿಷ್ಟ ಆಗಿರೋ ವಾಲೆ ಜಾಸ್ತಿ ಉದ್ದ ಇತ್ತು ಅಂತ ವಾಪಸ್ ಇಟ್ಬಿಡ್ತಿದ್ದೆ ನಾನು. ನೋಡ್ಬೋದು, ಈ ವಾಲೆ ಇಷ್ಟ ಆಗಿತ್ತು ನನಗೆ, ಬಟ್ ಜಾಸ್ತಿ ಉದ್ದ ಇತ್ತು ಅಂತ ಬೇಡ ಅಂತ ಇಟ್ಬಿಟ್ಟೆ. ಮತ್ತು ವೆಸ್ಟರ್ನ್ ವಿಯರ್ಗೆ, ಸ್ಯಾರಿ ಲುಕ್ಗೆ ಎಲ್ಲ ಥರನೂ ಮ್ಯಾಚ್ ಮಾಡೋ ಥರ ಇಯರಿಂಗ್ಸ್ ಇತ್ತು ಇಲ್ಲಿ. ವೆಸ್ಟರ್ನ್ ವಿಯರ್ಗೆ ಸೂಪರ್ ಆಗಿರೋ ಕಲೆಕ್ಷನ್ಸ್ ಇತ್ತು. ಅಷ್ಟೆಲ್ಲ ವಾಲೆಗಳಲ್ಲಿ ಎರಡು ವಾಲೆನ ಚೂಸ್ ಮಾಡಿದೆ ನಾನು. ಅಂದರೆ ಒಂದು 50 ರುಪೀಸ್ದು ಮತ್ತು ಒಂದು 35 ರುಪೀಸ್ದು, ಎರಡು ವಾಲೆನ ಚೂಸ್ ಮಾಡಿಕೊಂಡು ಅಲ್ಲಿಂದ ತೊಗೊಂಡು ವಾಪಸ್ ಮನೆಗೆ ಬಂದುಬಿಟ್ವಿ ನಾವು. ನೋಡ್ಬೋದು ಫ್ರೆಂಡ್ಸ್, ನಾವು ಅಲ್ಲೆಲ್ಲ ಹೋಗಿ ನೋಡಿಕೊಂಡು ಬಂದ್ವಿ. ಅಂದರೆ ಪ್ರತಿ ವರ್ಷವೂ ಬರುತ್ತೆ ಅದು, 6 ತಿಂಗಳಿಗೊಮ್ಮೆ ಪ್ರತಿ ವರ್ಷವೂ ಬರುತ್ತೆ. ಸ್ವಲ್ಪ ಮಳೆ ಕ್ಲೈಮೇಟ್ ಇರೋದ್ರಿಂದ ಹೋಗಿ ಬೇಗ ಬಂದುಬಿಟ್ವಿ ನಾವು. ನೋಡ್ಬೋದು, ಕರೆಂಟ್ ಹಾಕ್ತೀನಿ. ಈ ಕಪ್ ತಂದೆ ನಾನು, ಚೆನ್ನಾಗಿತ್ತು, ಕ್ಯೂಟಿಗೆ ಚೆನ್ನಾಗಿತ್ತು ಅಂತ. 6 ಸೆಟ್ ನೋಡ್ಬೋದು, ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ, ಚೆನ್ನಾಗಿದೆ. ಅಂದರೆ ಮನೇಲಿ ಯಾರಾದರೂ ಬಂದಾಗ ಟೀ ಎಲ್ಲ ಹಾಕ್ಕೊಡೋದಕ್ಕೆ, ಇಲ್ಲ ನಮಗೆ ಟೀ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ತುಂಬ ಕ್ಯೂಟ್ ಆಗಿದೆ. 6 ಸೆಟ್ ಆಫ್ 6 ನೋಡ್ಬೋದು, ಇಲ್ಲಿ ಮೂರಿದೆ. Set of 6, 6 piece 100 150 ಏನೋ ಸಿಕ್ತು ನನಗೆ. ಕ್ಯೂಟಾಗಿ ತುಂಬ ಚೆನ್ನಾಗಿದೆ ಕಪ್ಪು. ಮತ್ತು ಜಾಸ್ತಿ ಏನು ತಗೊಳ್ಳಿಲ್ಲ ನಾನು, ಸುಮ್ಮನೆ ಆಚೆ ಕಡೆ ನೋಡ್ಕೊಂಡು ಬರೋಣ, ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿತ್ತು ಅಷ್ಟೇ. ಮತ್ತು ನನ್ನ ಮಗಳಿಗೆ ಈ ಕ್ಲಿಪ್ ತೊಗೊಂಡೆ ನಾನು. ಇಲ್ಲಿ ಕೂದಲಿಗೆ ಸ್ವಲ್ಪ ಬೇಬಿ ಹೇರ್ ಸ್ಟೈಲ್ ಎಲ್ಲ ಮಾಡಿದಾಗ ಇಲ್ಲಿ ರೌಂಡಕ್ಕೆ ಹಾಕೋದಕ್ಕೆ ಚೆನ್ನಾಗಿರುತ್ತಂತ ಕಲರ್ಫುಲ್ ಕ್ಲಿಪ್ ಇದು. ಇದು ಎಷ್ಟಿದೆ ಅಂದರೆ 2, 4, 6, 8, 10, 10 ಕ್ಲಿಪ್ಸ್ ಇದೆ. ಚಿಕ್ಕ ಚಿಕ್ಕದಾಗಿ ಕ್ಯೂಟಕ್ಕಿದೆ, ನೋಡ್ಬೋದು, ಚಿಕ್ಕದಾಗಿದೆ. ಈ ಕ್ಲಿಪ್ ತಗೊಂಡೆ. ಮತ್ತು ನನಗೊಂದು 2 ಜೊತೆ ವಾಲೆ ತಗೊಂಡೆ, ನೋಡ್ಬೋದು. ಇದಕ್ಕೆ 50 ರುಪೀಸು. ಅಂದರೆ ವೆಸ್ಟರ್ನ್ ವಿಯರ್ ಮಾಡಿದಾಗ ಮತ್ತು ಟಾಪು ಕುರ್ತಾ ಎಲ್ಲ ಹಾಕಿದಾಗ ಚೆನ್ನಾಗಿರುತ್ತೆ. ಅದಕ್ಕೆ ಇದೊಂದು ಜೊತೆ ಮತ್ತು ಇದೊಂದು ಜೊತೆ ತೊಗೊಂಡೆ. ಈ ವಾಲೆ ವೆಸ್ಟರ್ನ್ ವೇರ್ ಮೇಲೆ ಚೆನ್ನಾಗಿರುತ್ತೆ. ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ಇದಕ್ಕೆ 35 ಏನೋ ಮತ್ತು ಇದಕ್ಕೆ 50, ಎರಡು ಸೇರಿಸಿ 85 ಏನೋ ತೊಗೊಂಡ್ರವರು. ಕ್ಯೂಟಾಗಿ ಇದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಎರಡು ಕ್ಲಿಪ್ ತಗೊಂಡೆ, hair clip, hair clutches. Hair clutch ಚೆನ್ನಾಗಿತ್ತು, ಕ್ಯೂಟಕ್ಕೆ ಚೆನ್ನಾಗಿದೆ. ಇದು ಒಂದು ರೀತಿ ಸನ್ಫ್ಲವರ್ ಥರ ಇದೆ. ಇದು ವೈಟು ಮತ್ತು ರೇಸನ್ ಥರ ಇದೆ. ರೇಸನ್ ಎಲ್ಲ ಮಾಡಿರ್ತಾರಲ್ಲ, ಶೇಡ್ ಕಾಣಿಸೋ ರೀತಿ ನೋಡ್ಬೋದು. ಒಂಥರ ರೇಸನ್ ರೀತಿ ಇದೆ. ಮತ್ತು ಇದು ಗ್ರೀನು ಮತ್ತು ವೈಟ್ ಮಿಕ್ಸ್ ನೀರು ಥರ ಇದೆ. ಇದು ಒಂಥರ ನೀರು ಶೇಡ್ ಥರ ಅನಿಸುತ್ತೆ. ಅದಕ್ಕೆ ಕ್ಯೂಟಿಗೆ ಎರಡು ಕ್ಲಿಪ್ ತೊಗೊಂಡ್ರೆ. ಮತ್ತು ಎರಡು ಬ್ಯಾಂಗಲ್ ನೋಡ್ಬೋದು, ಎರಡು ಬ್ಯಾಂಗಲ್ ತೊಗೊಂಡೆ. ವಾಚ್, ಒಂದು ಕೈಯಲ್ಲಿ ವಾಚ್ ಮತ್ತು ಒಂದು ಕೈಯಲ್ಲಿ ಇದು ಹಾಕ್ಕೊಂಡ್ರೆ ತುಂಬ ಕ್ಯೂಟಾಗಿ ಚೆನ್ನಾಗಿ ಅನಿಸುತ್ತೆ. 50 ರುಪೀಸ್ ಒಂದೇನೋ ಕೊಟ್ಟರು ಅವರು. ನೋಡ್ಬೋದು, ಈ ರೀತಿ ಚೆನ್ನಾಗಿ ಅನಿಸುತ್ತೆ ಕೈಯಲ್ಲಿ. ಮತ್ತು ಜಾಸ್ತಿ ಎಲ್ಲ ವೆರೈಟೀಸ್ ಆಫ್ ಕಲೆಕ್ಷನ್ ಬಂದಿದೆ ಅಲ್ಲಿ. Kurta, top, Anarkali, cotton set ಮತ್ತು ಆ್ಯಂಕಲ್ ನೆಕ್ ಪ್ಯಾಂಟ್ಗಳು, ವುಡನ್ದು ಶೋಪೀಸ್ಗಳು ಮತ್ತು ಈ ರೀತಿ ಸೆರಾಮಿಕ್ ಐಟಮ್ಸು ಮತ್ತು ಫ್ಲವರ್ ಪಾಟು, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ ಇತ್ತು. ಬ್ಯಾಂಗಲ್ ನೋಡ್ಬೋದು, ಎಷ್ಟು ಕ್ಯೂಟಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಗ್ರೀನ್ ಶೇಡಲ್ಲಿದೆ ಮತ್ತು ಈ ಕಡೆ ಇದು ಗ್ರೀನ್ ಶೇಡಲ್ಲಿದೆ ಮತ್ತು ಈ ಕಡೆ ಸ್ವಲ್ಪ chocolate, gold, black mix shade ಇದೆ ಇದು. ಒಂದು ಕೈಯಲ್ಲಿ ವಾಚ್ ಹಾಕ್ಕೊಂಡು ಒಂದು ಕೈಯಲ್ಲಿ ಈ ರೀತಿ ಬ್ಯಾಂಗಲ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಜೀನ್ಸ್ ಮೇಲೆಲ್ಲ ಈ ರೀತಿ ಬ್ಯಾಂಗಲ್ಸ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೆಸ್ಟರ್ನ್ ವೇರ್ ಮೇಲೆ, ಜೀನ್ಸ್ ಮೇಲೆ ಬ್ಯಾಂಗಲ್ ಹಾಕ್ಕೊಳ್ದೆ ಇರೋರು ಕೂಡ ಈ ರೀತಿ ಬ್ಯಾಂಗಲ್ಸ್ನ ಹಾಕ್ಕೊಂಡ್ರೆ, ಸಿಂಗಲ್ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ, ಕ್ಯೂಟಾಗಿ ಕಾಣಿಸುತ್ತೆ. ಇದೆರಡು ಬ್ಯಾಂಗಲ್ ತೊಗೊಂಡೆ. 50 ರುಪೀಸ್ ಒಂದೇನೋ ಕೊಟ್ಟವರು, ಎರಡು ಸೇರಿಸಿ 100 ರುಪೀಸ್ ಕೊಟ್ಟೆ ಅಷ್ಟೇ. ಇಷ್ಟ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು ನಾವು. ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ ಅಷ್ಟೇ. ಒಂದು ಸೈಡ್ದು ಇನ್ನೂ ಓಪನ್ ಆಗಿರಲಿಲ್ಲ, ಸಾಯಂಕಾಲ ಟೈಮ್ ಅಷ್ಟೇ ಓಪನ್ ಮಾಡ್ತಾರಂತೆ. ಇನ್ನೊಂದು ಸೈಡ್ ಕ್ರಾಫ್ಟ್ ಇರೋ ಸೈಡೆಲ್ಲ ಹೋಗಿ ಬಂದ್ವಿ. ಕ್ಯೂಟಕ್ಕೆ ಚೆನ್ನಾಗಿತ್ತು. ಮತ್ತು ಕಿಚನ್ ಐಟಮ್ಸು, ಹೋಮ್ ಐಟಮ್ಸು ಎಲ್ಲನೂ ಇದೆ ಅಲ್ಲಿ. ನೀವು ಬೇಕಾದರೆ ವಿಸಿಟ್ ಮಾಡ್ಬೋದು ನಿಯರ್ ಇರೋರು. ತುಂಬಾ ಕ್ಯೂಟಕ್ಕೆ ಚೆನ್ನಾಗಿತ್ತು ಅಂತ ಇಷ್ಟು ತೊಗೊಂಡು ಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.